ಇಲ್ಲಿ
ವಾವ್
ಒನ್ ಮೋರ್ ಸರ್, ಸ್ಮೈಲ್ ಇಲ್ಲಿ ಸ್ವಲ್ಪ. ಹಾಂ, one more ready, one two.
Hello, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ನನ್ನ ಟ್ವಿನ್ ಬೇಬೀಸ್ದು ಬರ್ತಡೇ ಸೆಲೆಬ್ರೇಷನ್ ಎರಡನೇ ತಾರೀಕಿಗೆ ಮಾಡ್ತಿದ್ವಿ ಅಂತ ಹೇಳಿದ್ವಲ್ವ, ಅದೇ ಲಾಗ್ನ ಇದರಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನೀವು ಅಲ್ಲಿಂದ ನೋಡ್ಬೋದು.
ಅವರಾ?
ಒನ್ ಮೋರ್ ಸರ್, ಸ್ಮೈಲ್ ಇಲ್ಲಿ ಸ್ವಲ್ಪ. ಹಾಂ, one more ready, one two.
Wow.
Photoshoot ಎಲ್ಲ ಮಾಡಿಸ್ತಾ ಇದ್ವಿ. ಇನ್ನೂ ಕೇಕ್ ಕಟ್ ಮಾಡಿಲ್ಲ, ಯಾಕಂದರೆ ಇನ್ನೂ ಬರೋರು ಇದ್ದಾರೆ ಅಂತಂದೇಳಿ ಕೇಕ್ ಕಟ್ ಮಾಡಿಲ್ಲ. ಅವರೆಲ್ಲರೂ ಬಂದಮೇಲೆ ಕೇಕ್ ಕಟ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ಅಷ್ಟರೊಳಗಡೆ ಮತ್ತು ನಾನು ನಮ್ಮ ಯಜಮಾನ್ರು ಸೆಲ್ಫೀಸ್ ಎಲ್ಲ ತೊಗೊತಾ ಇದ್ವಿ. ಮತ್ತು ಫೋಟೋಗ್ರಾಫರ್ಗೂ ಹೇಳಿದ್ವಲ್ವ, ಅವ್ರಿಗೂ ಯಾವ ಥರ ನಿಲ್ಲಬೇಕು ಅನ್ನೋದೆಲ್ಲ ಹೇಳ್ಕೊಡ್ತಾಯಿದ್ರು. ಅದರಲ್ಲಿ ನಾನೇ ಜಾಸ್ತಿ ಫೋಟೋಸ್ ಎಲ್ಲ ತೊಗೊಂಡೆ, ಯಾಕಂದರೆ ನಮ್ಮ ಯಜಮಾನ್ರು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ರು. ಯಾಕಂದರೆ ಅವರಿಗೆ ಸ್ವಲ್ಪ ಕಾಲ್ಸ್ ಎಲ್ಲ ಬರ್ತಾಯಿತ್ತು. ಅಡ್ರೆಸ್ ಎಲ್ಲ ಹೇಳಬೇಕಲ್ವಾ, ಎಲ್ಲಿ ಮಾಡ್ತಾ ಇರೋದು, ಏನು ಡೆಕೋರೇಷನ್ ಅಂತಂದೇಳಿ. ಅದಕ್ಕೋಸ್ಕರ ಅವ್ರು ಸ್ವಲ್ಪ ಬ್ಯುಸಿ ಇದ್ದರು. ಹಾಗಾಗಿ ನಾನು ಅವರಿಬ್ಬರನ್ನ ಸಮಾಧಾನ ಮಾಡೋಷ್ಟ್ರೊಳಗಡೆ ನನಗಂತೂ ಸುಸ್ತಾಗೋಯಿತು. ತುಂಬ ಅಂದರೆ ತುಂಬ ಅಳ್ತಾ ಇದ್ದರು. ನನ್ನ ಫ್ರೆಂಡ್ ಬಂದಿದ್ಲು, ಕವಿತಾ ಬಂದಿದ್ಲು, ಮತ್ತು ಕವಿತಾ ಫ್ರೆಂಡು ಕಿಶೋರ್ ಅಂತಂದೇಳಿ ಅವರು ಬಂದಿದ್ದರು. ಹಾಗಾಗಿ ಸ್ವಲ್ಪ ಎಲ್ಪ್ ಮಾಡಿದ್ಲು ಕವಿತಾ ಇದ್ದಿದ್ದಕ್ಕೆ ಸ್ವಲ್ಪ ಒಳ್ಳೆಯದಾಯಿತು ಅಂತ ಅಂದ್ಕೊಂಡೆ. ಯಾಕಂದರೆ ಇಬ್ಬರನ್ನ ಸುಧಾರಿಸೋದು ತುಂಬ ಕಷ್ಟ ಆಯಿತು. ನಮ್ಮ ಅತ್ತೆನೂ ನಮ್ಮ ಜೊತೆನೇ ಬಂದಿದ್ದರು. ಇಲ್ಲಿ ಮನೆಯಿಂದನೇ ಕರ್ಕೊಂಡೋಗಿದ್ವಿ, ಅವ್ರ ಊರಿಂದ ಬಂದಿದ್ರಲ್ವ, ಸೊ ಹಂಗಾಗಿ ಅವರು ಮತ್ತು ಕವಿತಾ ತುಂಬ ಎಲ್ಪ್ ಮಾಡಿದರು. ಇಬ್ಬರು ಏನಂದರೆ ಜಾಸ್ತಿ ಇವಾಗೆಲ್ಲ ಆಚೆ ಹೋಗಿಲ್ಲ ಅಲ್ವಾ, ಫಸ್ಟ್ ಟೈಮ್ ಅವ್ರನ್ನೇ ಈ ಥರ ಸೆಲೆಬ್ರೇಷನ್ ಕರ್ಕೊಂಡೋಗಿದ್ದು. ಅದಕ್ಕೋಸ್ಕರ ಅವರು ಒಂದು ಸ್ವಲ್ಪ ಭಯ ಪಟ್ಕೊಂಡು ತುಂಬ ಅಂದರೆ ತುಂಬ ಅಳ್ತಾಯಿದ್ರು. ಪಾಪ ಕ್ಯಾಮ್ರಾಮ್ಯಾನ್ ಅಣ್ಣ ಅಂತೂ ತುಂಬ ಅಂದರೆ ತುಂಬ ಒಳ್ಳೆಯವ್ರು. ಅವರಿಬ್ಬರು ಬಂದಿದ್ದರು. ಅವರು ಎಷ್ಟು ತಾಳ್ಮೆಯಿಂದ ಕಾಯ್ತಾಯಿದ್ರು ಅಂದರೆ ಮಕ್ಕಳು ಹೆಂಗೆ ಕಂಟಿನ್ಯೂ ಆಗಿ ಅಳ್ತಾಯಿದ್ರು. ಅದನ್ನ ನಾನೆಲ್ಲ ಮ್ಯೂಟ್ ಮಾಡಿದ್ದೀನಿ, ಯಾಕಂತಂದರೆ ಅದು ಮಕ್ಕಳು ಅಳೋ ಸೌಂಡ್ ಕೇಳಿದರೆ ಡಿಲೀಟ್ ಮಾಡಿಬಿಡ್ತಾರೆ ವೀಡಿಯೋನೇ. ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡ್ತಾ ಇರೋದು ನಿಮಗೆ. ಅವರು ತುಂಬ ತಾಳ್ಮೆಯಿಂದ ಎಲ್ಲ ನೋಡಿಕೊಂಡು, ಇರಲಿ ಅಕ್ಕ, ತೊಂದರೆ ಇಲ್ಲ, ನಾವು ಸ ಕಾಯ್ತೀವಿ, ಸಮಾಧಾನ ಮಾಡಿ ಮಕ್ಕಳಿಗೆ ಅಂತೆಲ್ಲ ಹೇಳಿದರು. ನಾವು ಎರಡು ಜೊತೆ ಫ್ರಾಕ್ ತೊಗೊಂಡೋಗಿದ್ವಿ ಮಕ್ಕಳಿಗೆ. ಇದಾದಮೇಲೆ ಮತ್ತೆ ಇನ್ನೂ ಒಂದು ಫ್ರಾಕ್ ಹಾಕಿದ್ವಿ.
ನೀವು ನೋಡ್ಬೋದು ಮುಂದೆ. ಇವಾಗ ಏನಂದರೆ ಫಸ್ಟ್ನೇ ಫ್ರಾಕ್ ಇದನ್ನೇ ಹಾಕಿದ್ದು, ಇದರಲ್ಲಿನೇ ಚೆನ್ನಾಗಿ ಕಾಣಲಿ ಅಂತಂದೇಳಿ. ನೇಮ್ಸ್ ಆದರೆ ಋತಿಕಾ ಋಷಿಕಾ ಎರಡದು ಇಟ್ಟಿದ್ವಿ. ಏನಂದರೆ ಅದು ಫಸ್ಟು ಒಂದು ಋತಿಕಾ ಅಂತಂದೇಳಿ ಸ್ಟಾರ್ಟಿಂಗ್ ಇಟ್ಟಿದ್ರು, ಅದಾದಮೇಲೆ ನಾವು ಚೇಂಜ್ ಮಾಡಿ ಋಷಿಕಾ ಅಂತ ಇಡೀರಿ ಅಂತಂದು ಹೇಳಿದ್ವಿ. ಮತ್ತು ಋಷಿಕಾ ಅಂತ ಇಟ್ಟರು. ಯಾಕಂದರೆ ಒಂದು ಎಲ್ಲದರಲ್ಲೂ ಒಂದೇ ಋತಿಕಾ ಋತಿಕಾ ಬಂದರೆ ಕೇಳ್ತಾ ಇರ್ತಾರೆ, ಯಾಕೆ ಋತಿಕಾದು ಮಾತ್ರ ಹೆಸರಿದೆ ಋಷಿಕಾದಿಲ್ಲ ಅಂತ ಕೇಳ್ತಾರೆ ಅಂತಂದೇಳಿ ಅದಕ್ಕೆ ಋಷಿಕಾದನ್ನು ಸೇರಿಸಿದ್ವಿ. ಮತ್ತು ನನ್ನ ಡ್ರೆಸ್ ನೋಡಿ ನಾನು ಇದೇನೆ ನಾನು ಹೇಳಿದ್ದು. ಇನ್ನೊಂದು ಡ್ರೆಸ್ ಇದೆ, ಅದು ಬೇಡ ಅಂತಂದೇಳಿ ಇದೆ ಸ್ವಲ್ಪ ಸಿಂಪಲಾಗಿತ್ತು. ನನಗೆ ಸಿಂಪಲಾಗಿಯೇ ಜಾಸ್ತಿ ಇಷ್ಟ ಆಗೋದಲ್ವ, ಅದಕ್ಕೆ ಸಿಂಪಲಾಗಿ ಇದನ್ನೇ ಹಾಕ್ಕೊಂಡೆ ನಾನು. ಆಮೇಲೆ ನಮ್ಮ ಅತ್ತೆನೂ ಫೋಟೋಸ್ ಎಲ್ಲ ತೊಗೊಂಡ್ರು ನನ್ನ ಜೊತೆ ಮತ್ತು ಮಗು ಜೊತೆ ತೊಗೊಂಡ್ರು. ಅವಳು ಋತಿಕಾ ಅಂತೂ ತುಂಬ ಅಳ್ತಾ ಇದ್ಲು, ಅವಳು ನನ್ನ ಹತ್ರ ಬರ್ತಾನೇ ಇಲ್ಲ, ಅವ್ರ ಅಪ್ಪನ ಹತ್ರನೇ ಸ್ವಲ್ಪ ಜಾಸ್ತಿ ಸ್ಪೆಂಡ್ ಮಾಡಿದ್ಲು ಅವಳು. ಮಕ್ಕಳನ್ನ ಸುಧಾರ್ಸೋದಂದ್ರೆ ತುಂಬ ಕಷ್ಟ. ಅದ್ರಾಗ ಬೇರೆ ತುಂಬ ಸೆಕೆ ಬೇರೆ ಇತ್ತು, ಬಿಸಿಲು ಅಲ್ವಾ, ತುಂಬ ಸೆಕೆ. ಆ ಫ್ರಾಕಲ್ಲಂತೂ ತುಂಬ ಅಂದರೆ ತುಂಬ ಅಳ್ತಾಯಿದ್ರು. ಕವಿತಾಗಂತೂ ಏನು ಮಾಡ್ಬೇಕಂತಲೇ ಗೊತ್ತಾಗಿಲ್ಲ. ಆಮೇಲೆ ಕಿಶೋರಣ್ಣ ಇದ್ದು, ಅಕ್ಕ ಮನೇಲಿ ಯಾವ ಥರ ನೀವು ಮಕ್ಕಳನ್ನ ಸಮಾಧಾನ ಮಾಡ್ತೀರಕ್ಕ ಅಂತಂದೇಳಿ. ಅವರು ಮನೆ ಮನೇಲಿ ಅಂದರೆ ಹೆಂಗೋ ಸೈಲೆಂಟಾಗಿರ್ತಾರೆ. ಇವಾಗ ಆಚೆಗಡೆ ಹೋದಾಗನೇ ಅದು ಮುಂದೆ ಜನಗಳು ಅವ್ರನ್ನ ಇವ್ರನ್ನ ನೋಡಿದಾಗನೇ ಅಳಕ್ಕೆ ಸ್ಟಾರ್ಟ್ ಮಾಡೋದು. ಋಷಿಕಾ ಅಳ್ತಾನೇ ಇದ್ದಾಳೆ. ಸೊ ಫೋಟೋಸ್ ಅಂತೂ ಹೆಂಗೆ ಬಂದಿದ್ದಾವೆ ಏನೋ ಗೊತ್ತಿಲ್ಲ. ಪಾಪ ನೆನೆಸ್ಕೋಬೇಕು, ಕ್ಯಾಮ್ರಾಮ್ಯಾನ್ ಅಣ್ಣನಂತೂ ನೆನೆಸ್ಕೋಬೇಕು ನಿಜವಾಗ್ಲೂ, ಅಷ್ಟು ತಾಳ್ಮೆಯಿಂದ ಚೆನ್ನಾಗಿ ತೆಕ್ಕೊಟ್ರು.
ಸ್ವಲ್ಪ ಕರೆಕ್ಟಾಗಿ ಹಾಂ ಹಾಂ ಸ್ಮೈಲ್ ಇಲ್ಲಿ. ರೆಡಿ, ಒನ್ ಟೂ, ಇಲ್ಲಿ ಗುಂಡು.
ಇಲ್ಲಿ ಡ್ರೆಸ್ ಚೇಂಜ್ ಮಾಡಿದ್ವಿ, ನೀವು ನೋಡ್ಬೋದು ಇಬ್ಬರು ಕಂಟಿನ್ಯೂ ಆಗಿ ಅಳ್ತಾ ಇದ್ದಾರೆ. ಅದಕ್ಕೆ ನಾನಾದರೆ ಅಲ್ಲಿ ಡೆಕೋರೇಷನ್ಕ್ಕಿಂತ ಅಲ್ಲಿರೋ ಐಟಮ್ಸ್ಗಳೆಲ್ಲ ತಗೊಂಡು ತಗೊಂಡು ಮಕ್ಳಿಗೆ ಕೊಡ್ತಾಯಿದ್ದೆ. ಏನು ಕೊಟ್ಟರೆ ಮಕ್ಕಳು ಸೈಲೆಂಟ್ ಆಗ್ತಾರೆ ಅಂತಂದೇಳಿ ಅನಿಸ್ಬಿಟ್ಟಿತ್ತು, ಅದಕ್ಕೋಸ್ಕರ ಎಲ್ಲ ಕೊಟ್ಟಿದ್ದೆ.
ಹಾಂ, ಗುಂಡು ಇಲ್ಲಿ ಇಲ್ಲಿ ಇಲ್ಲಿ.
ನಾನು ಮನೇಲಿದ್ದಾಗೇ ತುಂಬ ಯೋಚನೆ ಮಾಡಿ ರೀಲ್ಸ್ ಎಲ್ಲ ಮಾಡಬೇಕು, ಡೆಕೋರೇಷನ್ ಎಲ್ಲ ಇರುತ್ತಲ್ವ, ಮಕ್ಳು ಕಟ್ಕೊಂಡು ರೀಲ್ಸ್ ಎಲ್ಲ ಮಾಡಬೇಕು, ಯಜಮಾನ್ರು ಕೂಡ ಅಂತ ಈ ಥರ ಎಲ್ಲ ಆಸೆ ಇಟ್ಕೊಂಡಿದ್ದೆ ನಾನು. ಬಟ್ ಎಲ್ಲ ಒಂದು ನಾನು ಒಂದು ವಾರಲಿಂದ ಆ ಥರ ಆಸೆ ಇಟ್ಕೊಂಡಿದ್ದಿದ್ದನ್ನು ಒಂದು ವಾರ ಥಿಂಕ್ ಮಾಡಿದ್ದೆ. ಅಲ್ಲಿಗೆ ಹೋಗಿದ್ದಾದಮೇಲೆ ಅಯ್ಯೋ ದೇವರೇ, ಈ ಫೋಟೋನು ಬೇಡ ಎಂಥದ್ದು ಬೇಡ, ಹೋಗ್ಬಿಡ್ಬೇಕಂತಂದೇಳಿ ಅನಿಸಿದ್ದು ನನಗೆ. ಅಷ್ಟೊಂದು ಅಳ್ತಾಯಿದ್ರು ಇಬ್ಬರೂ, ಸಮಾಧಾನ ಮಾಡೋಕ್ಕೆ ಸಾಕಾಗೋಯ್ತು. ಯಾರು ರೀಲ್ಸ್ ಮಾಡಲಿಲ್ಲ, ಏನು ಮಾಡಲಿಲ್ಲ. ಒಂದು ಎರಡೇನೋ ರೀಲ್ಸ್ ಮಾಡಿದೆ ಕವಿತಾ ಇದ್ದಿದ್ದಕ್ಕೋಸ್ಕರ.
ಆಮೇಲೆ ಕ್ಯಾಮ್ರಾಮ್ಯಾನ್ ಅಣ್ಣ ಇದ್ದು, ಅಕ್ಕ ಏನು ತೊಂದರೆ ಇಲ್ಲ, ನಾವು ಬೇಕಾದ್ರೆ ರೀಲ್ಸ್ ಮಾಡಿ ಕೊಡ್ತೀನಿ ಅಕ್ಕ, ಒಂದು ಎರಡು ಮೂರು ವೀಡಿಯೋ ಬೇಕಾದ್ರೆ ಮಾಡಿಕೊಡ್ತೀನಿ ನಿಮಗೆ ಅಂತಂದೇಳಿ ಹೇಳಿದರು. ಆವಾಗ ನನಗೊಂದು ಸ್ವಲ್ಪ ಸಮಾಧಾನ ಆಯಿತು. ಯಾಕಂದರೆ ಇಷ್ಟು ಚೆನ್ನಾಗಿ ಡೆಕೋರೇಷನ್ ಇರಬೇಕಾದ್ರೆ ಒಂದಾದರೂ ರೀಲ್ಸ್ ಇಲ್ಲ ಅಂದರೆ ಒಂಥರ ಮನ್ಸಿಗೆ ಬೇಜಾರಾಗಿರೋದು. ಅಯ್ಯಣ್ಣ ಆ ಥರ ಹೇಳಿದ್ದಕ್ಕೆ ಖುಷಿ ಆಗೋಯ್ತು ನನಗಂತೂ. ನಾ ಹೇಳಿದ್ದೆ ಅಲ್ವ, ಸೈಲೆಂಟ್ ಇರೋಕ್ಕೋಸ್ಕರ ಅವ್ರ ಹೆಸ್ರಲ್ಲಿರೋದನ್ನೇ ಎಲ್ಲ ಕೊಟ್ಬಿಟ್ಟೆ ಋಷಿಕ್ ಅಂತಂದು ಹೇಳಿತ್ತು. ಆರು ಎ ಹೆಂಗಾದ್ರೂ ಮಾಡಿ ಫೋಟೋಸ್ ಎಲ್ಲ ಚೆನ್ನಾಗಿ ಬರಲಿ, ಚೆನ್ನಾಗಾಗಲಿ ಅಂತಂದೇಳಿ ಎಲ್ಲ ಇರೋ ಬರೋದೆಲ್ಲ ಕೊಡ್ತಾಯಿದ್ದೆ ಮಕ್ಕಳಿಗೆ ಸೈಲೆಂಟ್ ಆಗೋದಕ್ಕೋಸ್ಕರ. ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ಊಟ ಮುಗಿಸ್ಕೊಂಡು ಫೋಟೋಶೂಟಿಗೆ ಹೋಗಬೇಕು. ನೋಡಿ ಇಷ್ಟು ಜನ ಬಂದಿದ್ದಾರೆ, ಇಲ್ಲಿಂದ ಅಲ್ಲಿ ಲಾಂಗ್ ಇದೆ ಅಲ್ವಾ, ಅಲ್ಲಿವರೆಗೂ ಬಂದಿದ್ದಾರೆ ಜನ. ಅಷ್ಟೇ ಜನಕ್ಕೆ ಕೇಳಿದ್ದು, ಬೇರೆ ಯಾರಿಗೂ ಹೇಳಿಲ್ಲ, ಕಡಿಮೆ ಜನಕ್ಕೆ ಹೇಳಿದ್ವಿ. ಊಟ ಮುಗಿಸ್ಕೊಂಡು ಬೇಬಿ ಸೇರಿಗೆ ಹಂಗೆ ಎರಡು ಸೆಟ್ಟು ಫೋಟೋ ಶೂಟ್ ತೆಗ್ಸೋಕ್ಕಂತ ಬಂದಿದ್ದೀವಿ. ಕವಿತನೂ ಜೊತೆ ಕರ್ಕೊಂಡು ಬಂದ್ವಿ, ಯಾಕಂದರೆ ಒಬ್ಬಳೇ ಸುಧಾರ್ಸೋದು ಆಗಲ್ಲ ಮಕ್ಕಳನ್ನು, ಅದಕ್ಕೆ. ಇಲ್ಲಿನೂ ಅಷ್ಟೇ ಇಬ್ಬರು ಇಲ್ಲಿನೂ ಸೈಲೆಂಟ್ ಆಗಲಿಲ್ಲ ಮಕ್ಕಳು. ತುಂಬ ಕಷ್ಟ ಆಗೋಯ್ತು. ಇನ್ನು ಏನಿಲ್ಲ ಅಂದರೂ ಒಂದು ಎರಡು ಮೂರು ವರ್ಷ ಬೇಕು ಮಕ್ಕಳಿಗೆ ಫೋಟೋ ಶೂಟ್ ಮಾಡಿಸ್ಬೇಕಂದ್ರೆ, ಬರ್ತಡೇ ಮಾಡಬೇಕಂದ್ರೆ ಕನಿಷ್ಠ ಎರಡು ಮೂರು ವರ್ಷ ಅಂತೂ ಖಂಡಿತವಾಗಿ ಬೇಕು. ಈಗ ಏನು ಅಂದ್ಕೊಂಡಿದ್ದಂತೂ ಅಷ್ಟು ಸುಲಭವಾಗಿ ಆಗಲಿಲ್ಲ. ಆದರೂ ಒಂಥರ ಏನೋ ಖುಷಿ ಇದೆ ಮಕ್ಕಳಿಗೆ ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದೊಂದು. ಮತ್ತು ಎಲ್ಲರೂ ಬಂದಿದ್ದರು, ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಲ್ಲರೂ ತುಂಬ ಅದ್ಭುತವಾಗಿ ವಿಶ್ ಮಾಡಿದ್ದೀರ, ಎಲ್ಲರಿಗೂ ಧನ್ಯವಾದಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಮತ್ತು ಅಲ್ಲಿವರೆಗೂ ಬಾಯ್ ಬಾಯ್. ನನ್ನ ಮಗಳು ನೋಡಿ ಯಾವ ಥರ ಫೋಟೋಶೂಟ್ ತೆಗೆಸ್ಕೊತಾ ಇದ್ದಾಳೆ ಅಂತಂದೇಳಿ. ಕೂಡ್ತಾನೇ ಇಲ್ಲ, ಬರೀ ಬಿದ್ದು ಬಿದ್ದು ಹೋಗ್ತಾರೆ. ನಾನು ಅವರು ಅವ್ರನ್ನ ಸಮಾಧಾನ ಮಾಡೋ ಥರದಲ್ಲಿ ನಂದು ತಲೆ ಕೆಟ್ಟೋಗೋಯ್ತು ಇಬ್ರಿಗೂ. ಅದಕ್ಕೆ ಇವತ್ತಾಗಲ್ಲ ಅಂತ ಸೋಮವಾರ ಇಟ್ಕೊಂಡಿದ್ದೀವಿ ಫೋಟೋಶೂಟನ್ನ.